ಸರ್ಕಾರಿ ಪ್ರೌಢಶಾಲೆ ಹೊಸದು BO ಕಚೇರಿ ಹಿಂಭಾಗ ಪರಿಸರ ಕ್ಲಬ್ ವತಿಯಿಂದ ಮಕ್ಕಳಿಗೆ ಪರಿಸರದ ಬಗ್ಗೆ ಮತ್ತು ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಮತ್ತು ಬಾಲ್ಯ ವಿವಾಹದ ಬಗ್ಗೆ ಎಲ್ಲರೂ ಪೊಲೀಸರು ಮತ್ತು ಪುರಸಭೆ ಎಲ್ಲ ಸಿಬ್ಬಂದಿ ಮತ್ತು ಮುಖ್ಯಾಧಿಕಾರಿ ಯತೀಶ್ ಅವರ ನೇತೃತ್ವದಲ್ಲಿ ಮಾನ್ಯ ಶಾಸಕರು ನಮ್ಮ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದವರೊಂದಿಗೆ ಇಡೀ ಜಾಥವನ್ನು ಹಮ್ಮಿಕೊಂಡು ಆ ಪರಿಸರದ ಬಗ್ಗೆ ಕಾಳಜಿಯನ್ನು ಮತ್ತು ಸ್ವಚ್ಛ ಭಾರತದ ಮಿಷನ್ ಅಡಿನಲ್ಲಿ, ಪ್ರಕೃತಿ ಮಿಷನ್ ಅಡಿನಲ್ಲಿ ನಮ್ಮ ಇದು ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಮತ್ತು ಕಸವನ್ನು ವಿಂಗಡಣೆ ಮಾಡಿ ಹಸಿರು ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಮತ್ತು ನಗರವನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಸ್ವಚ್ಛವಾಗಿಟ್ಕೊಳ್ಳೋದ್ರಿಂದ ರೋಗ ರುಜಿನಗಳಿಂದ ಮುಕ್ತ ಆಗ್ಬೋದು. ಜೊತೆಗೆ ಎಲ್ಲ ಸೇರಿ ವಿದ್ಯಾರ್ಥಿಗಳಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ರೀತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಪರಿಸರದ ಬಗ್ಗೆ ಕಾಳಜಿಯನ್ನು ಮೂಡಿಸೋದ್ರಿಂದ ಪುರಸಭೆ ವತಿಯಿಂದ ಇವತ್ತು ಜಾಥವನ್ನು ಹಮ್ಮಿಕೊಂಡು ಪರಿಸರದ ಜಾಗೃತಿಯನ್ನು ಮೂಡಿಸಿದ್ದಾರೆ. ಅವರೆಲ್ಲರೂ ಕೂಡ ಮಾನ್ಯ ಶಾಸಕರು ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಸ್ವಚ್ಛತಾ ಸಿಬ್ಬಂದಿಯವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು.